ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶಂಕರಾಚಾರ್ಯರ ಜೀವನದ ಕುರಿತಾಗಿ ಮುಂದಿನ ವಿಷಯ. ಗುರು ಶಂಕರರ ನಾಮಕರಣ ಆಗುತ್ತೆ. ಶಂಕರ ಅಂತೇಳಿ ಹೆಸರನ್ನು ಇಡ್ತಾರೆ. ಮುಂದೆ ಯಾವ ವೇಗದಲ್ಲಿ ಮಗು ಕಲಿತಾ ಹೋಯಿತು ಅಂದರೆ ಅದ್ಭುತ ಅನಿಸುತ್ತಂತೆ. ಮೂರನೇ ವಯಸ್ಸಿಗೆ ಅಕ್ಷರಾಭ್ಯಾಸ ಶುರು ಆಗುತ್ತೆ. ಅಕ್ಷರಾಭ್ಯಾಸದ ಪದ್ಧತಿಯಂತೆ ತಂದೆ ಶಿವಗುರು ತಾಳೆಗರಿಯನ್ನು ತರಿಸಿ ಮಗು ಕೈಯಲ್ಲಿ ತಾಳೆಗರಿ ಮೇಲೆ ಸಂಸ್ಕೃತ ಅಕ್ಷರಗಳನ್ನು ಬರೆಸ್ತಾರೆ. ಆಗ ಮಗುಗೆ ಹೇಳಿದ್ರಂತೆ, ಮರಳಿನ ಮೇಲೆ ಅಭ್ಯಾಸ ಮಾಡು ಅಂತ. ಆಗ ಪುಟ್ಟ ಬಾಲಕ ಶಂಕರ ಹೇಳ್ತಾರಂತೆ, ಇದೆಲ್ಲ ನನಗೆ ಬರುತ್ತೆ ಅಂದ್ರಂತೆ. ಅಲ್ಲಪ್ಪ, ನಾನು ಎರಡು ಅಕ್ಷರ ಬರೆದಿದ್ದೇನೆ, ಅದನ್ನೇ ನೀನು ತಿಡ್ಡಿ ತೀಟು ಬರುವ ತನಕ ಅಂತ ಹೇಳಿದ್ರಂತೆ. ಬರೀ ಎರಡು ಅಕ್ಷರ ಅಲ್ಲ, ಎಲ್ಲವೂ ಬರುತ್ತೆ ಅಂತ ಶಂಕರಾಚಾರ್ಯರು ಹೇಳ್ತಾರಂತೆ. ಆಗ ಕುತೂಹಲದಿಂದ ಅಪ್ಪ ಹೇಳ್ತಾರಂತೆ, ಎಲ್ಲಿ ತೋರಿಸು ಹಾಗಾದರೆ ಅಂತ. ಇಡೀ ಸಂಸ್ಕೃತದ ವರ್ಣಮಾಲೆಯನ್ನೇ ಬರೀತಾರಂತೆ. ಅಪ್ಪ ಅಂದರು, ನಾನು ಇದನ್ನು ಕಲಿಸಲಿಲ್ಲ, ಇದು ಬಂತು ಹೇಗೆ ಅಂತ ಅವರಿಗೆ ಆಶ್ಚರ್ಯ ಆಗುತ್ತಂತೆ. ಆ ಸಮಯದಲ್ಲಿ ವಿಚಿತ್ರ ಘಟನೆಗಳಾಗ್ತವೆ. 3ರಿಂದ 4ನೇ ವಯಸ್ಸಿನ ಹಂತದಲ್ಲಿ ಇರಬೇಕಾದ್ರೆ ಶಂಕರ ಪ್ರತಿದಿನ ಅಮ್ಮನ ಹತ್ರ ಬಂದು, ಅಮ್ಮ ನನಗೆ ಕನಸು ಬಿತ್ತು ಅಂತ ಹೇಳ್ತಾರಂತೆ. ಆಗ ಅಮ್ಮ, ಕನಸ ಅದು ಏನು ಮಗು ಅಂತ ಆರ್ಯಾಂಬ ಕೇಳ್ತಾರೆ. ಇವತ್ತು ಕನಸಿನಲ್ಲಿ ಬೃಹಸ್ಪತಿಗಳು ಬಂದಿದ್ರಮ್ಮ, ನನಗೆ ಈ ಶಾಸ್ತ್ರ ಹೇಳ್ಕೊಟ್ರು ಅಂತ ಹೇಳ್ತಾರಂತೆ. ಆಯಿತು ಬಿಡು ಮಗು, ನಿಮ್ಮ ತಂದೆಗೇನು ಕೆಲಸ ಇಲ್ಲ ಇನ್ನು ಅಂತ ಆರ್ಯಾಂಬ ಹೇಳ್ತಾರಂತೆ. ಮತ್ತೊಂದು ದಿವಸ, ಅಮ್ಮ ಇವತ್ತು ಕನಸಿನಲ್ಲಿ ಕೃಷ್ಣ ಬಂದಿದ್ದರು, ಭಗವದ್ಗೀತೆ ಹೇಳ್ಕೊಟ್ರು ಅಂತ ಹೇಳ್ತಾರಂತೆ. ಆಗ ಆರ್ಯಾಂಬ ಶಿವಗುರುವಿನ ಹತ್ರ ಹೋಗಿ, ಇವನು ಕನಸಿನಲ್ಲಿ ಬೃಹಸ್ಪತಿಗಳು ಕೃಷ್ಣ ಬಂದಿದ್ರಂತೆ ಹಾಗಂತ ಹೇಳ್ತಾ ಇದ್ದಾನೆ, ಭಗವದ್ಗೀತೆ ಏನಾದರೂ ನೀವು ಕಲಿಸ್ತಿದ್ರಾ ಅಂತ ಕೇಳ್ತಾಳಂತೆ. ಇಲ್ಲ, ಮೊನ್ನೆ ಮೊನ್ನೆ ಇನ್ನೂ ಅಕ್ಷರಾಭ್ಯಾಸ ಆಗಿದೆ, ಏನು ಕಲಿಸ್ಲಿಲ್ಲ ಅಂತ ಶಿವಗುರು ತನ್ನ ಹೆಂಡತಿಗೆ ಹೇಳ್ತಾರೆ. ಏನು ಕಲಿಸಿದ ಕೃಷ್ಣ ನಿನಗೆ ಅಂದಾಗ ಅಪ್ಪ ಕೇಳ್ತಾರಂತೆ, ಕನಸಿನಲ್ಲಿ ಏನು ಕಲಿಸಿದ್ರು ನಿನಗೆ ಕೃಷ್ಣ ಅಂತ. ಪ್ರತಿಯೊಂದು ಅಧ್ಯಯನವನ್ನು, ಭಗವದ್ಗೀತೆಯ ಪ್ರತಿಯೊಂದು ಅಧ್ಯಯನದ ಸಮ್ಮರಿಯನ್ನು ಹೇಳ್ತಾರಂತೆ ಗುರು ಶಂಕರಾಚಾರ್ಯರು. ನಾನು ಕಲಿಸುತ್ತಿದ್ದೇನೆ ಎನ್ನುವುದು ನೆಪ ಮಾತ್ರ ಆದಂಗಾಗಿದೆ ಅಂತ ಶಿವಗುರುವಿಗೆ ಅನಿಸುತ್ತಂತೆ. ಇದೇನೋ ಪೂರ್ವ ಜನ್ಮದ್ದಿರಬೇಕು, ಆ ಜ್ಞಾನ ಬಂದಿರಬೇಕು, ಅಥವಾ ಅವತಾರಿ ಪುರುಷ ಆಗಿರಬೇಕು, ಆತ್ರೇಯ ಗುರುವಿನ ಮಾತು ಸತ್ಯವಾದಂಗೆ ಕಾಣಿಸುತ್ತೆ ಅಂಥೇಳಿ ಶಿವಗುರುವಿಗೆ ಅನಿಸುತ್ತೆ. ನಾನು ನೆಪ ಮಾತ್ರಕ್ಕೆ ಅಕ್ಷರಾಭ್ಯಾಸ ಮಾಡಿಸ್ತಿದ್ದೇನೆ, ಆಗಲೇ ಈ ಮಗುವಿಗೆ ಶಾಸ್ತ್ರಾಭ್ಯಾಸ ಆಗಿದೆ ಅಂಥೇಳಿ ಅವರು ಅಂದ್ಕೋತಾರೆ.
ಆಗ 4 ವರ್ಷದಲ್ಲಿ ಒಂದು ಘಟನೆ ಆಗುತ್ತೆ. ಪವಾಡ ಅಂದ್ಕೊಂಡ್ರೆ ಪವಾಡ, ಇಲ್ಲ ಅಂದರೆ ವಿಶೇಷ ಘಟನೆ ಅಂದ್ಕೋಬೇಕು. ತಾಯಿ ಆರ್ಯಾಂಬ ದೇವಸ್ಥಾನಕ್ಕೆ ದೇವರ ನೈವೇದ್ಯಕ್ಕೆ ಹಾಲನ್ನು ಕೊಟ್ಟು ಕಳಿಸ್ತಾ ಇರ್ತಾರೆ. ಮಕ್ಕಳ ಹತ್ರ ಕೊಡ್ತಿರ್ತಾರೆ, ಇಲ್ಲಾಂದರೆ ಅವರೇ ಹೋಗಿ ನೈವೇದ್ಯ ಮಾಡ್ಕೊಂಬರ್ತಿರ್ತಾರೆ. ನಂತರ ನೈವೇದ್ಯ ಮಾಡಿ ತಂದಂಥ ಹಾಲನ್ನು ಆಶ್ರಮದ ಮಕ್ಕಳಿಗೆ ಕುಡಿಸ್ತಾ ಇರ್ತಾರೆ. ಪ್ರತಿದಿನ ಹಾಲನ್ನು ತೆಗೆದುಕೊಂಡು ಹೋಗೋದನ್ನು ಬಾಲಕ ಶಂಕರ ನೋಡ್ತಾರಂತೆ. ಆಗ ಆರ್ಯಾಂಬಕ್ಕೆ ಕೇಳ್ತಾರಂತೆ, ಅಮ್ಮ ಇದನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದೀಯಾ, ಏನು ಮಾಡ್ತೀಯ ಅಲ್ಲಿಗೆ ಹೋಗಿ ಅಂತ. ಆಗ ಆರ್ಯಾಂಬ ಹೇಳ್ತಾರೆ, ಅಲ್ಲಿ ತಾಯಿ ಇದ್ದಾಳೆ ಮಗು, ಪ್ರಸಾದ ತೆಗೆದುಕೊಂಡು ಹೋಗಬೇಕು, ದೇವಿ ಏನು ಮಾಡ್ತಾಳಮ್ಮ ಅಂತ ಮತ್ತೆ ಮರು ಪ್ರಶ್ನೆ ಕೇಳ್ತಾರಂತೆ. ಆಕೆ ಕುಡಿತಾಳೆ ಅದನ್ನು ಅಂತ ತಾಯಿ ಹೇಳ್ತಾರೆ. ಹಾಗಾದರೆ ನಾನು ಒಂದಿನ ಹಾಲು ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಬಾಲಕ ಶಂಕರಾಚಾರ್ಯರು ಕೇಳ್ತಾರಂತೆ. ಒಂದು ದಿವಸ ತಾನು ಮತ್ತು ತನ್ನ ಜೊತೆಗಾರರನ್ನು ಕರೆದುಕೊಂಡು ಆ ದೇವಸ್ಥಾನಕ್ಕೆ ಹೋದ್ರಂತೆ. ಅರ್ಚಕರು ಇದ್ದರು ಅಲ್ಲಿ. ಹಾಲನ್ನು ನೈವೇದ್ಯ ಮಾಡಿ ತೆಗೆದುಕೊಂಡು ಹೋಗಿ ಮಗು ಅಂತೇಳಿ ವಾಪಸ್ ಕೊಟ್ರಂತೆ. ಶಂಕರರು ಕೇಳ್ತಾರಂತೆ, ಎಲ್ಲಿ ಹಾಲನ್ನು ದೇವಿ ಕುಡಿಲಿಲ್ವಾ ಅಂತ ಕೇಳಿದ್ರಂತೆ. ಅಮ್ಮ ಹೇಳಿದ್ರು ದೇವಿ ಕುಡಿತಾಳೆ ಅಂತ, ಕುಡಿಲೇ ಇಲ್ಲ ಅಂತ ಅರ್ಚಕರಿಗೆ ಕೇಳ್ತಾರಂತೆ. ನಾನು ತಂದಿದ್ದು ದೇವಿಗೆ, ದೇವಿ ಕುಡಿಬೇಕು ಅಂಥೇಳಿ ಮಂಡತನದಿಂದ ಅಲ್ಲೇ ಕೂತ್ಕೊಬಿಡ್ತಾರಂತೆ. ಆಗ ಅರ್ಚಕರು ಇಲ್ಲೇ ಕೂತಿರು ನೀನು ಅಂತೇಳಿ ಅವನನ್ನು ಅಲ್ಲೇ ಬಿಟ್ಟು ಹೋಗ್ತಾರಂತೆ. ಆಗ ಶಂಕರ ಕಣ್ಣು ಮುಚ್ಚಿ, ಅಮ್ಮ ನಿನಗಾಗಿ ತಂದಿದ್ದೀನಿ, ಕುಡಿಬೇಕು ನೀನು ಅಂತ ದೇವಿಲಿ ಪ್ರಾರ್ಥನೆ ಮಾಡ್ತಾರಂತೆ. ಸ್ನೇಹಿತರು ನೋಡ್ತಿದ್ರು. ಸ್ವಲ್ಪ ಹೊತ್ತಿಗೆ ವಿಗ್ರಹ ಚಲಿಸಿದಂತೆ ಆಗುತ್ತಂತೆ. ತಾಯಿ ಭಗವತಿ ದೇವಿ ಕಣ್ ತೆರೆದು ಕೈ ಚಾಚಿ ಹಾಲನ್ನು ಕುಡಿತಾಳೆ. ಶಂಕರ ನೋಡಿದ್ರು ಪಾತ್ರೆ ಖಾಲಿಯಾಗಿತ್ತು. ಮತ್ತೆ ದೇವಿಯನ್ನು ಕೇಳ್ತಾರಂತೆ, ಎಲ್ಲ ಖಾಲಿ ಮಾಡಿಬಿಟ್ಟ, ನನಗೇನು ಉಳಿಸ್ಲೇ ಇಲ್ವಾ ನೀನು ಅಂಥೇಳಿ ಕೇಳ್ತಾರಂತೆ. ಇದನ್ನು ಸಾಂಕೇತಿಕವಾಗಿ ಇಟ್ಕೊಂಡ್ರೆ ಸಾಂಕೇತಿಕವಾಗಿರುತ್ತೆ, ಪವಾಡ ಅಂತ ತೆಗೆದುಕೊಂಡ್ರೆ ಪವಾಡ ಅನಿಸುತ್ತೆ ಸ್ನೇಹಿತರೆ. ಆಗ ತಾಯಿ ಶಂಕರನ ಎತ್ಕೊಂಡು ತನ್ನ ಎದೆ ಹಾಲನ್ನೇ ಕುಡಿಸ್ತಾಳೆ ಅನ್ನುವಂಥದ್ದನ್ನು ಸೌಂದರ್ಯ ಲಹರಿಯಲ್ಲಿ ಅದ್ಭುತವಾಗಿ ಈ ಪದ್ಯದಲ್ಲಿ ವರ್ಣಿಸ್ತಾರೆ. ಇದರಲ್ಲಿ ಶಂಕರರು ಹೇಳ್ತಾರೆ, ಭಗವತಿ ದೇವಿ ಜ್ಞಾನವೆಂಬ ಹಾಲನ್ನೇ ನನಗೆ ಕುಡಿಸ್ಬಿಟ್ಲು ಅಂಥೇಳಿ ಹೇಳ್ತಾರಂತೆ. ಮುಂದೆ ಮರು ವರ್ಷ ಶಂಕರಾಚಾರ್ಯರ ಬಹು ದೊಡ್ಡ ತಿರುವು ಆಗುತ್ತೆ. ಈಗ ಶಂಕರರಿಗೆ 5 ವರ್ಷ ಆಗಿದೆ. ತಂದೆ ಶಿವಗುರು ಒಂದಿನ ಪುರಾಣ ಓದುತ್ತಾ ಕುಳಿತಿದ್ರಂತೆ. ಈ ಪಾಠ ಕೇಳಲಿಕ್ಕೆ ಪರಮೇಶ್ವರ, ದಾಮೋದರ ಎಂಬ ಇಬ್ಬರು ಹುಡುಗರು ಶಿಷ್ಯರು ಗುರುಗಳ ಮುಂದೆ ಕುಳಿತುಕೊಂಡ್ರು. ಆಗ ಗುರುಗಳನ್ನು ದಾಮೋದರ ನೋಡಿ, ಯಾಕೆ ಗುರುಗಳೇ ಆರೋಗ್ಯ ಚೆನ್ನಾಗಿ ಇರುವಂಗೆ ಕಾಣ್ತಿಲ್ಲ ನಿಮ್ಮದು, ಮುಖದಲ್ಲಿ ಕಾಂತಿ ಕಮ್ಮಿ ಆಗಿದೆ, ಯಾಕೆ ಗುರುಗಳೇ ಹುಷಾರಿಲ್ವಾ ಅಂತ ಕೇಳ್ತಾರಂತೆ. ಆಗ ಗುರುಗಳು, ಇಲ್ಲಪ್ಪ ಯಾಕೋ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ತಾರೆ. ಆಗ ದಾಮೋದರ ತೆಳುವಾದ ಕಂಬಳಿಯನ್ನು ಗುರುಗಳ ಮೇಲೆ ಹೊದಿಸಿ, ಇನ್ನೊಬ್ಬ ಪರಮೇಶ್ವರ ಆರ್ಯಾಂಬಗೆ ವಿಷಯ ತಿಳಿಸ್ತಾರೆ. ಆರ್ಯಾಂಬ ಮತ್ತು ವೈದ್ಯರು ಇಬ್ಬರು ಓಡೋಡಿ ಬರ್ತಾರೆ. ನಾಡಿ ಪರೀಕ್ಷೆ ಮಾಡ್ತಾರೆ ವೈದ್ಯರು. ಆಗ ಶಿವಗುರು ಶಂಕರರನ್ನು ತೊಡೆ ಮೇಲೆ ಕೂರಿಸ್ಕೊಂಡು ತಲೆ ಸವರಿ ಆರ್ಯಾಂಬಳಿಗೆ, ಪತ್ನಿಯಾದಂಥ ಆರ್ಯಾಂಬಳಿಗೆ ಹೇಳ್ತಾರೆ, ದೇಹ ಶಾಶ್ವತ ಅಲ್ಲ, ಇದನ್ನು ನಂಬಿ ಕೂರುವಾಗಿಲ್ಲ ನಾವು. ಆಗ ಆರ್ಯಾಂಬಗೆ ಏನು ಹೇಳ್ತಿದ್ದಾರೆ ಅಂತ ಗೊತ್ತಾಗಲಿಲ್ವಂತೆ. ಆಗ ದಾಮೋದರನಿಗೆ ಹೇಳ್ತಾರೆ ಶಿವಗುರು, ಒಂದು ಬಟ್ಟೆಯನ್ನು ಉತ್ತರಾಭಿಮುಖವಾಗಿ ಹಾಸು, ಅದ್ರ ಮೇಲೆ ದರ್ಬೆ ಹಾಕು ಅಂತ ಹೇಳ್ತಾರಂತೆ. ದಾಮೋದರ ಹಾಗೆ ಮಾಡ್ತಾರಂತೆ. ಆಗ ಗುರುಗಳು ಕಾಲು ಚಾಚಿ ಆ ಹಾಸ್ದಂಥ ಬಟ್ಟೆ ಮೇಲೆ ಮಲಗಿಬಿಡ್ತಾರೆ. ಎಲ್ಲ ಹುಡುಗರಿಗೂ ಕರ್ಣ ಮಂತ್ರ ಹೇಳೋದಕ್ಕೆ ಶುರು ಮಾಡಿ ಅಂತೇಳಿ ಆದೇಶ ಕೊಡ್ತಾರೆ. ಆಗ ಎಲ್ಲರೂ ಕರ್ಣ ಮಂತ್ರ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆಗ ಶಿವಗುರುಗಳು ದೃಢ ಕಂಠದಲ್ಲಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಬ್ರಹ್ಮ ಮಂತ್ರವನ್ನು ಹೇಳ್ತಾ ಇರ್ತಾರೆ. ಇದು ಹೇಳುವಾಗ ದೃಷ್ಟಿ ಉಬ್ಬುಗಳ ಮಧ್ಯೆ ಗಟ್ಟಿಯಾಗಿ ನಿಂತಿತ್ತಂತೆ. ಒಂದು ಕ್ಷಣ ಶಾಂತಿಯಾದ ಮೇಲೆ ಮಲಗಿದ್ದರೂ ಎದ್ದು ಕುಳಿತುಕೊಂಡ್ರು ಅಂತ ಹೇಳ್ತಾರೆ. ಇಲ್ಲಿ ದೀರ್ಘ ಶ್ವಾಸವನ್ನು ತೆಗೆದುಕೊಂಡು 3 ಬಾರಿ ನಾರಾಯಣ ಅಂತ ಹೇಳುವಾಗ ದೇಹ ಹಿಂದಕ್ಕೆ ಹೋಯಿತು. ಮುಖದಲ್ಲಿ ಪ್ರಶಾಂತತೆ ಇತ್ತಂತೆ. ಕೆಳಗಡೆ ತಪ್ಪಂತ ತಲೆ ಕೆಳಗೆ ಬಿತ್ತಂತೆ. ಎಲ್ಲ ಶಿಷ್ಯರ ಆಕ್ರಂದನ ಆಕಾಶ ಮುಟ್ಟುತ್ತೆ. ಎಲ್ಲರೂ ಜೋರು ಜೋರಾಗಿ ಅಳಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿದ್ದ ಒಬ್ಬ ಹೆಂಗಸು ಆ ಶಂಕರನನ್ನು ನೋಡಿ, ಈ ಮಗು ಇಲ್ಲಿರೋದು ಸರಿ ಇಲ್ಲ ಅಂತೇಳಿ ಹೊರಗಡೆ ಎತ್ಕೊಂಡು ಬರ್ತಾಳಂತೆ. ಆಗ ಶಂಕರ ಆ ಹೆಣ್ಮಗಳಿಗೆ ಕೇಳ್ತಾರಂತೆ, ಏಕೆ ಇಷ್ಟು ಜನ ಅಳ್ತಿದ್ದಾರೆ, ತಂದೆ ಏಕೆ ಮಲಗಿದ್ದಾರೆ? ಹಾಗೆ ಆಗ ಅಳುತ್ತಾ ಆ ಹೆಣ್ಮಗಳು ಅಳ್ತಾ ಹೇಳ್ತಾರೆ, ಅಪ್ಪ ಶಂಕರ ನಿಮ್ಮ ತಂದೆ ಇನ್ನು ಹೋಗ್ಬಿಟ್ರಪ್ಪ, ಇನ್ನು ಮತ್ತೆ ಬರಲ್ಲ ಅಂತಾಳಂತೆ. ಆಗ ಮತ್ತೆ ಶಂಕರ ಎಲ್ಲಿಗೆ ಹೋದರು ಅಂತ ಕೇಳ್ತಾರೆ. ಸ್ವರ್ಗಕ್ಕೆ ಹೋದರು, ಬರಲಾರದ ಜಗತ್ತಿಗೆ ಹೋದರು ಅಂತಾಳೆ ಆ ಹೆಣ್ಮಗಳು. ಹಾಗಾದರೆ ಸ್ವರ್ಗ ಅಂದ್ರೇನು ಅಂತ ಮತ್ತೆ ಕೇಳ್ತಾನೆ. ಪ್ರಾಣ ಹೋಗುತ್ತಪ್ಪ, ಪ್ರಾಣ ಹೋದ್ಮೇಲೆ ವಾಪಸ್ ಬರಲ್ಲ ಅಂತ ಹೇಳ್ತಾಳೆ. ಆಗ ಶಂಕರರು, ಪ್ರಾಣ ಯಾಕೆ ಹೋಯಿತು? ಮತ್ತೆ ಆ ಹೆಣ್ಮಗಳು, ಅವರೊಬ್ಬರದ್ದೇ ಅಲ್ಲಪ್ಪ, ಎಲ್ಲರ ಪ್ರಾಣನೂ ಹೋಗುತ್ತೆ, ಯಾರು ಇದರಿಂದ ಪಾರಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಎಲ್ಲರೂ ಅಂದರೆ ಅಮ್ಮ, ನಾನು, ನೀನು ಎಲ್ಲರೂ ಪ್ರಾಣ ಹೋಗುತ್ತಾ ಅಂತ ಮತ್ತೆ ಮರುಪ್ರಶ್ನೆ. ಹೌದು ಅಂತಾಳೆ. ಆಗ ಅವರ ಮನಸ್ಸಲ್ಲಿ ಈ ಒಂದು ಗಟ್ಟಿಯಾಗಿ ಈ ವಿಷಯ ಕುಳಿತುಕೊಬಿಡುತ್ತೆ. ಎಲ್ಲ ಹುಡುಗರು ಭಗವದ್ಗೀತೆಯನ್ನು ತಂದೆ ಬಳಿ ಕುಳಿತು ಹೇಳ್ತಾ ಕೂತಿರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಬಾಲಕ, ಹುಟ್ಟಿದವನಿಗೆ ಸಾವು ತಪ್ಪಿದ್ದಲ್ಲ, ಮುಂದೆ ಹೇಳುತ್ತೆ ಭಗವದ್ಗೀತೆ, ಸಾವು ಕೊನೆಯಲ್ಲ, ಮತ್ತೆ ಹುಟ್ಟಿ ಬರುತ್ತೆ. ಆಗ ಶಂಕರರಿಗೆ ತಲೆಯಲ್ಲಿ ಅದೇ ಕುಳಿತುಕೊಬಿಡುತ್ತೆ. ಇದೇನು ಚಕ್ರದಲ್ಲಿ ಸಿಲುಕಿಕೊಂಡಿದ್ದೀವಿ ಅಂತ ಹೇಳ್ತಾರೆ, ಇದನ್ನು ಪಾರಾಗೋದು ಬಗೆ ಹೇಗೆ ಅಂತ ಅವನಿಗೆ ವಿಚಾರ ಮೂಡಿಬಿಡುತ್ತೆ.
5 ವರ್ಷದ ಬಾಲಕ ಎಂಥ ವಿಚಾರವನ್ನು ಮಾಡ್ತಿದ್ದಾನೆ. ಧ್ಯಾನ ಮಾಡಲಿಕ್ಕೆ ಶುರು ಮಾಡ್ತಾನೆ ಸ್ನೇಹಿತರೆ. ನಂತರ ಅತ್ಯಂತ ಗಂಭೀರನಾಗ್ತಾನೆ, ಅಂತರ್ಮುಖಿಯಾಗ್ತಾನೆ. ಒಂದು ದಿನ ತಾಯಿಯ ಜೊತೆ ಕುಳಿತುಕೊಂಡು, ಅಮ್ಮ, ಆ ದಿನ ಅಜ್ಜಿ, ಆ ಹೆಣ್ಮಗಳು ನನಗೆ ಹೇಳಿದ್ಲು, ಎಲ್ಲರೂ ಒಂದಿಲ್ಲ ಒಂದಿನ ಸಾಯಬೇಕು, ಹೌದಾ ಅಮ್ಮ ಅಂತ ಹೇಳಿ ತಾಯಿ ಬಳಿ ಕೇಳ್ತಾನಂತೆ. ತಾಯಿ ಅದಕ್ಕೆ, ಹೌದು ಮಗು, ಹುಟ್ಟಿದವರಿಗೆ ಸಾವು ನಿಶ್ಚಿತ ಅಂತ ಹೇಳ್ತಾರೆ. ತಕ್ಷಣ ಶಂಕರರು ಅಮ್ಮನಿಗೆ ಮರುಪ್ರಶ್ನೆ ಮಾಡ್ತಾರೆ, ಸಾಯುವುದು ಖಾತ್ರಿಯಾಗಿದ್ದರೆ ಹುಟ್ಟಿದ್ದಾದರೂ ಏಕೆ ನಾವೆಲ್ಲ ಅಂತ ಮತ್ತೆ ಮರುಪ್ರಶ್ನೆ, ಕಾರಣ ಏನು ಅಂಥೇಳಿ ಕೇಳ್ತಾರಂತೆ. ಇನ್ನೊಂದು ಮಾತು ಹೇಳಿದ್ರು ಆ ಅಜ್ಜಿ ನನಗೆ, ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತಾರಂತೆ, ಅದು ಎಲ್ಲಿದೆ ಆ ಸ್ವರ್ಗ ಅಂತ ಅಮ್ಮನನ್ನು ಕೇಳ್ತಾರಂತೆ. ತಾಯಿ ಬಾಲಕ ಶಂಕರರಿಗೆ, ನಿನ್ನ ಪ್ರಶ್ನೆ ಬಹಳ ದೊಡ್ಡದಪ್ಪ, ಇದಕ್ಕೆ ಉತ್ತರ ನನ್ನ ಕಡೆ ಇಲ್ಲ, ಅದಕ್ಕೆ ಉತ್ತರ ಬೇಕಾದರೆ ನೀನೇ ಹೆಚ್ಚಿಗೆ ಹೆಚ್ಚಿಗೆ ಓದಿ ದೊಡ್ಡ ಗುರುಗಳನ್ನು ಆಶ್ರಯಿಸಬೇಕು ಅಂತಾರೆ. ಅವರ ಮುಖಾಂತರ ಗುರುಮುಖೇನ ಪಾಠ ಆಗಬೇಕು, ವೇದ ಉಪನಿಷತ್ತುಗಳನ್ನು ಅರ್ಥ ಮಾಡಿಕೊಂಡಾಗ ನಿನಗೆ ತಿಳಿಯುತ್ತೆ ಅಂತ ಉತ್ತರವನ್ನು ಕೊಡ್ತಾರಂತೆ. ಅಮ್ಮ ಹೇಳಿದ್ದನ್ನು ಗಟ್ಟಿಯಾಗಿ ತಲೆಯಲ್ಲಿ ಇಟ್ಕೊಂಡ್ಬಿಡ್ತಾರೆ. ಅನುಭವದಿಂದ ಅರ್ಥ ಆಗಲಿಕ್ಕೆ ಸಾಧ್ಯ ಕಣಪ್ಪ ಇದೆಲ್ಲ ಅಂಥೇಳಿ ತಾಯಿ ಹೇಳೋದನ್ನು ಗಂಭೀರವಾಗಿ ಅವರ ತಲೆಯಲ್ಲಿ ಇಟ್ಕೊಂಡ್ಬಿಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಂತರ ಜೀವನದಲ್ಲಿ ಏನಾಗುತ್ತೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿ ತನಕ ಎಲ್ರಿಗೂ ಧನ್ಯವಾದ. Thank you.